ನೀವು ನೂರಕ್ಕೆ ಎಂಬತ್ತೇಳು ರೂಪಾಯಿ ಇಟ್ಕೋತೀರಲ್ಲ, ನಮ್ಗೆ ಎಷ್ಟು ಕೊಡ್ತಾ ಇದ್ದೀರಿ? ಎಷ್ಟು ಕೊಡ್ತಾ ಇದ್ದೀರಿ? ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಐವತ್ತೆರಡು ಸಾವಿರದ ಅಲ್ಲ ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ. ಬಜೆಟ್ ಗಾತ್ರ ನಲವತ್ತೈದು ಲಕ್ಷ ಕೋಟಿ. ಗೌರ್ಮೆಂಟ್ ಆಫ್ ಇಂಡಿಯಾ ನಲವತ್ತು ಇಲ್ಲಿ ಈ ಮುಂದಿನ ವರ್ಷಕ್ಕೆ ಅದು ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಲವತ್ತೇಳು ಲಕ್ಷ, ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ನಲವತ್ತೈದು ಲಕ್ಷ. ಹದಿನೆಂಟು ಹತ್ತೊಂಬತ್ತರಲ್ಲಿ ಅವತ್ತು ಇದ್ದದಕ್ಕಿಂತ ಇವತ್ತು ಜಾಸ್ತಿ ಆಗಿದೆ. ಇಪ್ಪತ್ನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ ಇತ್ತು ಅವತ್ತು. ನಮಗೆ ಇನ್ನೂ ಜಾಸ್ತಿ ಬರ್ತಿತ್ತು. As a matter of fact ನಮ್ಮ ಪಾಲು ಈಗ ಬರೋದು, ಈ ವರ್ಷ ಬರೋದು ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ನಲವತ್ತೈದು ಲಕ್ಷ ಕೇಂದ್ರ ಸರ್ಕಾರದ ಬಜೆಟ್ ಗಾತ್ರ. ನಮ್ಗೆ ವಾಪಸ್ ಬರ್ತಕ್ಕಂಥದ್ದು ವಾಪಸ್ ಬರ್ತಕ್ಕಂಥದ್ದು ಐವತ್ತು ಸಾವಿರದ ಇನ್ನೂರ ಐವತ್ತೇಳು ಕೋಟಿ. ಮೂವತ್ತೇಳು ಸಾವಿರದ ಇನ್ನೂರ ಐವತ್ತೆರಡು ಕೋಟಿ ತೆರಿಗೆ ಪಾಲು, ಹದಿಮೂರು ಸಾವಿರದ ಐದು ಕೋಟಿ ನಮ್ಮ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ನಲ್ಲಿ ಬರ್ತಕ್ಕಂಥ ಗ್ರಾಂಟ್ಸ್. ಆಮೇಲೆ ಸೆಂಟ್ರಲಿ ಸ್ಪಾನ್ಸರ್ಡ್ ಗ್ರೀಮ್ಸ್ ಗ್ರಾಂಟ್ಸ್ ಬರ್ತಾವಲ್ಲ, ಅವು ಕೂಡ ಪ್ರತಿ ವರ್ಷ ಕಡಿಮೆ ಆಗ್ತಾ ನಮಗೆ ಬರ್ತಕ್ಕಂಥ ಅವರು ಅವ್ರ ಪಾಲು ಕಡಿಮೆ ಆಗುತ್ತೆ, ನಮ್ಮ ಪಾಲು ಹೆಚ್ಚಾಗುತ್ತೆ. ಅವ್ರ ಪಾಲು ಕಡಿಮೆ ಆಗುತ್ತೆ, ನಮ್ಮ ಪಾಲು ಜಾಸ್ತಿ ಆಗುತ್ತೆ. ಮೊದಲು ನಾವು ಹಿಂದೆ ಇದ್ದಾಗ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಎಂಬತ್ತು ಪರ್ಸೆಂಟು ಎಪ್ಪತ್ತೈದು ಪರ್ಸೆಂಟ್ ಇತ್ತು. ಎಂಬತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟು ಕೇಂದ್ರ ಸರ್ಕಾರದ ಪಾಲು. ಈಗ forty percent, forty five percent, fifty percent ಅವ್ರ ಪಾಲು ಆಗ್ಬಿಟ್ಟದ. ನಾವು ಇದಕ್ಕೆ ಕೊಡಬೇಕು. ಈಗ ನಿಮಗೆ ಒಂದು ಉದಾಹರಣೆ ಹೇಳಬೇಕು ಅಂತಂದ್ರೆ, ಈಗ ಮೊನ್ನೆ ಅದಕ್ಕೆ ಆಮೇಲೆ ಬರ್ತೀನಿ. ಈ ಇದ್ರು ರಸ್ತೆಗಳು ಮಾಡಿರೋದು ಅಂತ ಇವರು ಬಹಳ ಹೇಳ್ಕೊತಾರಲ್ಲ, ನಾವು ರಸ್ತೆ ಮಾಡಿಕೊಟ್ಟಿದೀವಿ ಅಂತ. ಎರಡ್ ಸಾವಿರದ ಐದು ಮಾರ್ಚ್ನಲ್ಲಿ ಕರ್ನಾಟಕದಲ್ಲಿ ಇದ್ದಂಥ ರಸ್ತೆಗಳ ಉದ್ದ ಮೂರು ಸಾವಿರದ ಎಂಟುನೂರ ನಲವತ್ತ ಮೂರು ಕಿಲೋಮೀಟರ್ ನ್ಯಾಷನಲ್ ಹೈವೇ ಇದ್ದದ್ದು. ಮಾರ್ಚ್ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಆರು ಸಾವಿರದ ನೂರ ಎಪ್ಪತ್ತೇಳು ಕೋಟಿ ಅಲ್ಲ ಎಪ್ಪತ್ತೇಳು ಕಿಲೋಮೀಟರ್. ಮಾರ್ಚ್ ಎರಡ್ ಮಾರ್ಚ್ ಎರಡ್ ಸಾವಿರದ ಹದಿನೆಂಟಕ್ಕೆ ಆರು ಸಾವಿರದ ಒಂಬೈನೂರ ತೊಂಬತ್ತೊಂದು ಕಿಲೋಮೀಟರ್. ಈಗ ಮಾರ್ಚ್ ಇಪ್ಪತ್ತ್ ಮೂರಕ್ಕೆ ಎಷ್ಟಿದೆಯಪ್ಪ ಅಂತಂದ್ರೆ ಎಂಟು ಸಾವಿರದ ಮೂವತ್ತ ಏಳು ಕಿಲೋಮೀಟರ್, ಅದರರ್ಥ ಸಾವಿರದ ಎಂಟುನೂರ ಅರವತ್ತು ಕಿಲೋಮೀಟರ್ ರಸ್ತೆ ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೆ ಮಾಡಿಕೊಟ್ಟಿದ್ದಾರೆ. ಅದೇ ಗುಜರಾತ್ನಲ್ಲಿ ಮೂರು ಸಾವಿರದ ನೂರ ತೊಂಬತ್ತೊಂದು ಕಿಲೋಮೀಟರ್, ನಮಗೆ ಬರೀ ಸಾವಿರದ ಎಂಟುನೂರ ಅರವತ್ತು ಕಿಲೋಮೀಟರ್, ಗುಜರಾತ್ಗೆ ಮೂರು ಸಾವಿರದ ನೂರ ತೊಂಬತ್ತೊಂದು ಕಿಲೋಮೀಟರ್. ಮಹಾರಾಷ್ಟ್ರಕ್ಕೆ, ಗಡ್ಕರಿ ಮಹಾರಾಷ್ಟ್ರದವರು, ಅವ್ರು ಮಾಡಿರೋದು ಹನ್ನೆರಡು ಸಾವಿರದ ಇನ್ನೂರ ಹತ್ತು ಕಿಲೋಮೀಟರ್, ನಮಗೆ ಸಾವಿರದ ಎಂಟುನೂರ ಅರವತ್ತು ಕಿಲೋಮೀಟರ್. ಉತ್ತರ ಪ್ರದೇಶಕ್ಕೆ ನಾಲ್ಕು ಸಾವಿರದ ಮುನ್ನೂರ ಹದಿನಾಲ್ಕು ಕಿಲೋಮೀಟರ್, ಮಧ್ಯಪ್ರದೇಶಕ್ಕೆ ಮೂರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಕಿಲೋಮೀಟರ್. ಇಲ್ಲೂ ಅನ್ಯಾಯವೇ, ರಸ್ತೆ ಮಾಡಿರೋದ್ರಲ್ಲೂ ಅನ್ಯಾಯವೇ, ಆ? ರೈಲ್ವೆ ಮಾಡಿರೋದ್ರಲ್ಲೂ ಅನ್ಯಾಯವೇ. ಅದರಿಂದ ಮಾನ್ಯ ಅಧ್ಯಕ್ಷರೇ, ರೈಲ್ವೆನಲ್ಲಿ ಇದೇ ಪರಿಸ್ಥಿತಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅರವತ್ತೈದು ಸಾವಿರದ ಎಂಟುನೂರ ಎಂಟು ಕಿಲೋಮೀಟರ್ ಇತ್ತು, ಆ, ಉದ್ದದ ರಸ್ತೆ ಇತ್ತು, ಅಲ್ಲ ರೈಲ್ವೆ ವ್ಯವಸ್ಥೆ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ಮೂರು ಮಾರ್ಚಕ್ಕೆ ಅರವತ್ತೆಂಟು ಸಾವಿರದ ನಲವತ್ಮೂರು ಕಿಲೋಮೀಟರ್ ಆಗಿದೆ ಎಂದು ಆರ್ ಬಿ ಐ ಹೇಳುತ್ತಿದೆ. ಆರ್ ಬಿ ಐನವರು ಹೇಳೋದು ಇದು, ನಾನು ಹೇಳೋದಲ್ಲ, ಆರ್ ಬಿ ಐನವರು. ಎಂಟು ವರ್ಷಗಳಲ್ಲಿ ನಿರ್ಮಾಣ ಆದದ್ದು ರೈಲ್ವೆ ಎಷ್ಟಪ್ಪ ಅಂತಂದ್ರೆ ಎರಡ್ ಸಾವಿರದ ಇನ್ನೂರ ಮೂವತ್ತೈದು ಕಿಲೋಮೀಟರ್ ಮಾತ್ರ. ಅಲ್ಲೂ ಅನ್ಯಾಯ, ರೈಲ್ವೆನಲ್ಲೂ ಅನ್ಯಾಯ, ರಸ್ತೆ ಅಭಿವೃದ್ಧಿನಲ್ಲೂ ಅನ್ಯಾಯ.